ಓಕೆ, ಟೈಮು ಇವಾಗ 1:30 ಆಗಿದೆ. ಈಗ ಸ್ವಾಮಿಗಳು ಫೋನ್ ಮಾಡಿದ್ರು, ಬಂದಿದಾರಂತೆ. ಈಗ ಅದೇ ಅವ್ರನ್ನ ಮಾಲೆ ಹಾಕ್ಸಿದ್ವಲ್ಲ, ಮಾಲೆ ಟೆಂಪಲ್ಲು, ಸೊ ಅಲ್ಲಿ ಬಂದು ಇಳ್ದಿದಾರಂತೆ. ಅದಕ್ಕೆ ಬನ್ನಿ ಅಂತ ಫೋನ್ ಮಾಡಿದ್ರು. ಈಗ ಹೋಗ್ತಿದ್ದೀನಿ ಅವ್ರನ್ನ ಕರ್ಕೊಂಬರೋದಕ್ಕೆ. ಫುಲ್ಲು ಅಂದರೆ ಫುಲ್ಲು ಟಯರ್ಡ್ ಆಗ್ಬಿಟ್ಟಿರ್ತಾರೆ. ಗಾಡೀಲಿ ಹೋಗ್ತೀನಿ ಈಗ, ಕರ್ಕೊಂಡು ಬಂದು ಮಾಲೆ ಎಲ್ಲ ಬಿಚ್ಚೋದೆಲ್ಲ ನಿಮಗೆ ತೋರಿಸ್ತೀನಿ. ಫಸ್ಟ್ ಕರ್ಕೊಂಬಂದ್ಬಿಡೋಣ ಹೋಗ್ಬಿಟ್ಟು ಅವ್ರನ್ನ.
ಓಕೆ, ಇವಾಗ ನಾವು ಜಸ್ಟ್ 1 o'clock, 1:15 ಆಗೋಯ್ತು ಬಂದು.
ಹಾಂ
ಫುಲ್ಲು ಟಯರ್ಡ್ ಅಂದರೆ ಯಾವ ಥರ ಟಯರ್ಡ್ ಆಗಿದ್ದೀವಿ ಅಂದರೆ ಹೆಂಗಾಗಿದ್ದೀವಿ ಸ್ವಾಮಿ ಟಯರ್ಡ್?
ಸ್ವಾಮಿ, ಏನಿಲ್ಲ, ಟಯರ್ಡ್ ಆಗಿದ್ವಿ. ಇವಾಗ ಮಲ್ಕೊಂಡ್ರೆ ನಾಳೆ ಬೆಳಗ್ಗೆ ಒಂದು 10 ಗಂಟೆಗೆ ಎದ್ದೊಳ್ತೀವಿ ಸ್ವಾಮಿ, ಅಷ್ಟೇ ಟಯರ್ಡ್.
ಅದು ಹೌದು, ನಿಜವಾಗ್ಲೂ ಬೆಸ್ಟ್ ಟ್ರಿಪ್ ಅಂದರೆ ಬೆಸ್ಟ್ ಟ್ರಿಪ್ ಇದು ನನಗೆ.
ತುಂಬ ಚೆನ್ನಾಗಿತ್ತು ಟ್ರಿಪ್ಪು. ಸ್ವಾಮಿಗಳೆಲ್ಲ ಫುಲ್
5 ವರ್ಷ ಹೋಗಿದ್ದೀನಿ ವಿನೋದ್ ಸ್ವಾಮಿ ಜೊತೆ ಹೋಗಿದ್ದು ಮಾತ್ರ ಬೇರೆ ಲೆವೆಲ್ ಅಲ್ಲ ಸ್ವಾಮಿ, ಅಲ್ವಾ ಅರುಣ್ ಸ್ವಾಮಿ?
ಎಕ್ಸಲೆಂಟ್ ಆಗಿತ್ತು,
ಬೇರೆ ಲೆವೆಲ್.
ಸೂಪರ್ ಆಗಿತ್ತು ಸರ್.
ನಿಜವಾಗ್ಲೂ ಸಖತ್ತಾಗಿತ್ತು.
ಎಲ್ಲ ಫುಲ್ ಯಾತ್ರೆ ಜೊತೆ ಎಂಜಾಯ್.
ಹೌದು,
ಎಂಜಾಯ್ ಮೀನ್ಸ್ ಅಂದರೆ ಜಾಲಿ ಒಂಥರ ಚೆನ್ನಾಗಿತ್ತು. ಹಾಂ, 4 ಜನ ಇರುವಾಗ ಯಾರು ಮುಖ ಪರಿಚಯ, ಇವರು ಸ್ವಾಮಿಗಳು ಯಾರು ಅಂತ ಗೊತ್ತಿರಲಿಲ್ಲ ನಮಗೆ, ಮುಖ ಪರಿಚಯ ಆಯಿತು.
ಚೆನ್ನಾಗಿತ್ತು.
ಇವಾಗ ನಾವು ಚೆನ್ನಾಗಿ ಮಾತಾಡ್ಕೊಂಡು ಒಂಥರ ಇವರು ಅರುಣ್ ಸ್ವಾಮಿ ಲಾಸ್ಟ್ 3 ವರ್ಷದಿಂದ ನಾವು ಹೋಗ್ತಾ ಇದ್ವಿ, ನಮ್ಮ ಜೊತೆ ಬರ್ತಾ ಇದ್ದಾರೆ. ಇದು 3ನೇ ವರ್ಷ.
ನೆಕ್ಸ್ಟ್ ವರ್ಷ ನಾನು ನಿಮ್ಮ ಜೊತೆ ಬರ್ತೀನಿ ಸ್ವಾಮಿ.
ಬರೋ ವರ್ಷ ಆಯ್ತು ಸ್ವಾಮಿ, ಬರೋಣ ಸರ್, ಎಲ್ಲರೂ ಒಟ್ಟಿಗೆ ಹೋಗೋಣ ಸರ್.
ಎಲ್ಲರೂ ಒಟ್ಟಿಗೆ ಸರ್.
ಅದೇ ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಎಷ್ಟು ಜನ ಪ್ರೀತಿ ಇರುತ್ತೋ ಅದೇ ಇಂಪಾರ್ಟೆಂಟ್.
ಹೌದು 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 ಹೌದು.
ಓಕೆ, ಹಂಗಾರೆ ಇನ್ನು ಮನೆಗೆ ಹೋದ್ಮೇಲೆ
ಎಲ್ಲ ದೇವರ ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಸನ್ನಿಧಿಗೆ ಹೋಗಿ ಬಂದಿದ್ವಿ. ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣ.
ಸ್ವಾಮಿಯೇ ಶರಣಮಯ್ಯಪ್ಪ. ಓಕೆ, ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ ನಿಮಗೆ.
ನಮ್ಮ ಅರುಣ್ ಸ್ವಾಮಿಗಳು ಏನು ಮಾತಾಡ್ಲಿಲ್ಲ, ಫುಲ್ ಟಯರ್ಡ್
ಅವ್ರೇನು ಮಾತಾಡಲ್ಲ,
ಸುಸ್ತಾಗಿದ್ದಾರೆ.
ಆಗ್ಬಿಟ್ಟ.
ಫುಲ್ ಟಯರ್ಡ್ ಆಗ್ಬಿಟ್ಟವ್ರು ಅವರು. ಸ್ವಾಮಿಯೇ ಶರಣಮಯ್ಯಪ್ಪ.
ಇದನ್ನ ಇಲ್ಲಿ ಇನ್ನ ಇಟ್ಬಿಡೋದಷ್ಟೇ, ಪರ್ಮನೆಂಟ್.
ಇಟ್ಬಿಟ್ಟು ಈ ಕಾಯಿನ ಇನ್ನು ಹೋಗಿ ಬಂದ್ವಿ ಅಂತ ಹೊಡಿಯೋದು ಕಾಯಿ ಅಲ್ವಾ?
20 ರೂಪಾಯಿ ಕೊಟ್ಟು ತಗೊಂಡವ್ರು.
ಇಲ್ಲಿ ಇಲ್ಲಿ ತೋರಿಸಿ.
ಹಾಂ, ಕೊಡಿರಿ ಸ್ವಾಮಿ. ಅಬ್ಬಾ.
ಸ್ವಾಮಿಯೇ ಶರಣಮಯ್ಯಪ್ಪ.
ಓಕೆ, ಇವಾಗ ಮಾಲೆ ಬಿಚ್ಬಿಟ್ಟು ಬಂದ್ವಿ. ಈಗ ಕಾಯಿ ಹೊಡೆದ್ಬಿಟ್ಟು ಮೇಲ್ಗಡೆ ಹೋಗಿ ಪೂಜೆ ಮಾಡಬೇಕು. ಸೊ ಇವಾಗ ಕಾಯಿ ಹೊಡಿತಾ ಇದ್ದೀನಿ. ಓಂ ಸ್ವಾಮಿ ಶರಣಮಯ್ಯಪ್ಪ.
ಇದ್ರ ಅರ್ಥ ಏನು ಅಂದರೆ,
ಇದ್ರ ಅರ್ಥ ಏನು ಅಂದರೆ, ನಾವು ಹೋಗ್ಬೇಕಾದ್ರೆ ಕಾಯಿ ಹೊಡೆದ್ಬಿಟ್ಟು ಹೋಗ್ತೀವಲ್ಲ, ಸೊ ಇವಾಗ ನಾವು ಬಂದಿದ್ದೀವಿ ಅಂತ ಕಾಯಿ ಹೊಡೆದ್ಬಿಟ್ಟು ಬರಬೇಕು. ಸೊ ದೇವಸ್ಥಾನದಲ್ಲೂ ಅಷ್ಟೇ
ಇನ್ನೊಂದು ಹೋಗ್ತಾ ದೀಪ ಹಚ್ಬಿಟ್ಟು ಬಂದು ಕಾಯಿ ಹೊಡೆದ್ಬಿಟ್ಟು ಹೋಗೋದು. ಈಗ ಬಂದ್ಬಿಟ್ಟು ಕಾಯಿ ಹೊಡೆದ್ಬಿಟ್ಟು ಮತ್ತೆ ದೇವ್ರ ಮನೆಗೆ ಹೋಗಿ ದೀಪ ನೋಡ್ಬಿಟ್ಟು ಪೂಜೆ ಮಾಡೋದು.
ದೀಪ ನೋಡ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಮತ್ತೆ ಸ್ನಾನ ಮಾಡಿಬಿಟ್ಟು ಮತ್ತೆ ಬಂದು ಪೂಜೆ ಮಾಡಬೇಕು. ಸೊ ಬನ್ನಿ ಇವಾಗ.
ಇವನು ಮಾತ್ರ ಎದ್ದು ಇದ್ಬಿಡ್ತಾನೆ ಫಸ್ಟು. ಓಕೆ, ಇವನು ವೇಣು ಅಯ್ಯಪ್ಪಯಿಂದ ಬಂದು ಫುಲ್ಲು ಸುಸ್ತಾಗಿ ಮಲಗ್ಬಿಟ್ಟಿದ್ದಾನೆ. ಅವ್ನು ಮಲಗಲಿ, ಮಲಗಿ ಎದ್ದ ಮೇಲೆ ಪ್ರಸಾದ ಮಾಡಬೇಕು, ಅದೆಲ್ಲ ಹೇಳ್ತೀವಿ ಆಮೇಲೆ ನಿಮಗೆ. ಓಕೆ, ಈಗ ಏನು ಮಾಡ್ತಿದ್ದೀವಿ ಅಂತ ಅಂದರೆ ಸ್ವೀಟ್ ಪೊಂಗಲ್ಲು. ಸ್ವೀಟ್ ಪೊಂಗಲ್ ಏನಕ್ಕೆ ಇವಾಗ ಮಾಡ್ತಿದ್ದೀವಿ ಅಂತಂದರೆ ಹಬ್ಬದ ಏನು ವಿಶೇಷ ಅಂತ ಅಲ್ಲ, ಇವರು ಮಾಲೆ ಹಾಕೊಂಡು ವೇಣು ಹೋಗಿ ಬಂದಿದ್ನಲ್ಲ, ಮಾಲೆ ಎಲ್ಲ ಬಿಚ್ಚದ. ಇವಾಗ ಅವರು ಅಲ್ಲಿಂದ ಅಕ್ಕಿ ಮತ್ತೆ ನಾವು ಇದು ಕೊಟ್ಟಿರ್ತೀವಿ, ಇದಾಕಿರ್ತೀವಲ್ಲ ಸ್ಟಾರ್ಟಿಂಗಲ್ಲಿ, ಏನು ತುಪ್ಪ ಹಾಕಿರ್ತೀವಲ್ಲ ಇರ್ಮುಡಿಗೆ, ಸೊ ತುಪ್ಪದ ಕಾಯಿ, ಅದರಲ್ಲಿ ತುಪ್ಪ ಎಲ್ಲ ತೆಗೆದ್ಮೇಲೆ ಒಂಚೂರು ತುಪ್ಪ ಕೊಟ್ಟಿರ್ತಾರೆ, ಮತ್ತೆ ಅಕ್ಕಿ ಕೊಟ್ಟು ಕಳಿಸ್ತಾರೆ ಅವರೇ. ಅಕ್ಕಿಗೆ ಇದು ಅಕ್ಕಿ ಬೇಯಕ್ಕೆ ಹಾಕಿದ್ದಾರೆ, ಇದು ದೇವಸ್ಥಾನದಿಂದಲೇ ತಂದಿರೋದು ಅಕ್ಕಿ ಮತ್ತೆ ತುಪ್ಪ. ಇದೆರಡನ್ನು ಹಾಕಿ ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡಬೇಕು. ಸೊ ಸ್ವೀಟ್ ಪೊಂಗಲ್ ಮಾಡಿ ನಮ್ಮ ಮನೆಯವರೆಲ್ಲ ನಾವೆಲ್ಲ ತಿಂದು ಮತ್ತೆ ನಾವು ಕೆಳಗಡೆ ಯಾರ್ಯಾರಿಗೆ ನಮಗೆ ಕ್ಲೋಸ್ ಇರ್ತಾರೆ ಅವ್ರಿಗೆಲ್ಲ ಕೊಡ್ಬೋದು. ಸೊ ನಾವು ಅದಕ್ಕೆ ಈಗ ನಮಗೆ ನಮ್ಮ ಮನೆಗೆ ಮತ್ತು ಕೆಳಗಡೆ ಮನೆ ಆಂಟಿ ಅವ್ರಿಗೆ, ಮತ್ತು ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಅತ್ತಿಗೆ ಮನೆಗೆ, ಮತ್ತು ನನ್ನ ಫ್ರೆಂಡ್ ಮನೆಗೆ ಇಷ್ಟು ಜನಕ್ಕೂ ಮಾಡ್ತಿದ್ದೀವಿ ಸೇರಿಸಿ, ಮತ್ತು ನಮ್ಮ ಡ್ಯಾನ್ಸ್ ಕ್ಲಾಸ್ಗೂ ಸೇರಿ ಮಾಡ್ತಿದ್ದೀವಿ. ಈಗ ಈ ತುಪ್ಪನ ಮತ್ತು ಅನ್ನ ಎಲ್ಲ ಹಾಕಿ ಸ್ವೀಟ್ ಪೊಂಗಲ್ ಮಾಡ್ತೀವಿ. ಮಾಡಾದ್ಮೇಲೆ ಸಿಗ್ತೀವಿ ಆಮೇಲೆ.
ಓಕೆ, ಪೂಜೆ ಎಲ್ಲ ಆಯ್ತು. ಇವಾಗ ನಾನು ಸ್ವಲ್ಪ ಲೇಟಾಗಿ ಎದ್ದೆ. ಪೂಜೆ ಎಲ್ಲ ಮಾಡಿ ಇವಾಗ ಪ್ರಸಾದ ಕೊಡ್ತೀನಿ.
ಸ್ವಲ್ಪ ಅಲ್ಲ, ಜಾಸ್ತಿ ಲೇಟಾಗಿ ಎದ್ದಿದ್ಯಾ, 2 ಗಂಟೆ ಆಗಿದೆ ಟೈಮು.
ನನಗೆ ಇನ್ನೂ ಸುಸ್ತು ಹೋಗಿಲ್ಲ ಗೊತ್ತಾ. ಓಕೆ, ಇವಾಗ ಪ್ರಸಾದ ಕೊಡ್ತಾ ಇದ್ದೀನಿ.
ಸ್ವಾಮಿಯೇ ಶರಣಮಯ್ಯಪ್ಪ,
ಶರಣಮ್ಮಯ್ಯಪ್ಪ.
ಸ್ವಾಮಿ ನನಗೆ ಕಮ್ಮಿ ಕೊಡಿ.
ಸ್ವಾಮಿಯೇ ಶರಣಮಯ್ಯಪ್ಪ,
ಏಯ್, ನಾನು ಕೊಟ್ಟಷ್ಟು ತಿನ್ನಿ ಸ್ವಾಮಿ, ನೀವು
ಸ್ವಾಮಿಯೇ ಶರಣಮಯ್ಯಪ್ಪ.
ರೇ ಕಮ್ಮಿ ಕೊಡಲ್ಲ. ಏಯ್ ಬಿಡು, ಅಷ್ಟೊಂದು ಬೇಡ ಕಣು.
ತಿನ್ಬೇಕು ಅರ್ಜುನ,
ಇಲ್ಲ, ತುಂಬ ಚೆನ್ನಾಗಿ
ಇಷ್ಟಿಷ್ಟೊಂದು
ಚೆನ್ನಾಗಿ.
ಇಷ್ಟಿಷ್ಟೊಂದು ಏನಕ್ಕೆ ನಾವು ತಿಂದು ಬಾಕ್ಸ್ ಖಾಲಿ ಮಾಡ್ತಿರೋದು ಅಂತ ಆದ್ರೆ ಹೇಳು.
ಬೇಗ ಪ್ರಸಾದ ಖಾಲಿ ಆಗ್ಬೇಕು ಅದಕ್ಕೆ.
ಏನಕ್ಕೆ ಪ್ರಸಾದ ಖಾಲಿ ಆಗ್ಬೇಕು ಅಂದ್ರೆ ನನ್ನಿಂದ.
ಬಿಡು ಬಾಯಿ ಗೊತ್ತು ಅವ್ರಿಗೆ. ಓಕೆ, ಇವಾಗ ಅಜ್ಜಿ ಕೊಡೋಣ.
ನಾನ್ ವೆಜ್ ಮಾಡಂಗಿಲ್ಲ ಪ್ರಸಾದ ಎಲ್ಲ ಇಟ್ಕೊಂಡು, ಅದಕ್ಕೆ.
ಅಜ್ಜಿ ತಗೋ.
ಒಂದು ಸ್ವಲ್ಪ ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ.
ಏ ತಿನ್ಬೇಕು,
ಏ ತಿನ್ನು, ಅಷ್ಟೇ ಅಷ್ಟು ಅಷ್ಟಿರ್ಬೇಕು.
ಪ್ರಸಾದ ತಿನ್ಬೇಕು. ಪ್ರಸಾದ ತಿಂದ್ರೆ ಯಾವ ಶುಗರು ಬರಲ್ಲ. ಓಕೆ, ನಾನು ಶಬರಿಮಲೆಯಿಂದ ಹೆಂಗೆ ಏನಕ್ಕೆ ನಗಿಸ್ತಾನೆ ನೋಡಿ. ನಾನು ಶಬರಿಮಲೆಯಿಂದ ಬರಬೇಕಾದ್ರೆ ಅಲ್ಲಿ ಒಂದು ಹಲ್ವಾ ಮತ್ತು ತುಂಬ ವೆರೈಟೀಸ್ ಏನದು ಸ್ನ್ಯಾಕ್ಸ್ಗಳು ಸಿಗುತ್ತೆ, ತಿಂಡಿಗಳು ಸಿಗುತ್ತೆ. ಅಲ್ಲಿ ನಿಲ್ಲಿಸ್ತಾರೆ. ಯಾವಾಗ ಹೋದರೂ ಅಷ್ಟೇ ಅಲ್ಲಿಂದ ಶಬರಿಮಲೆಯಿಂದ ಬರಬೇಕಾದ್ರೆ ಅಲ್ಲಿ ನಿಲ್ಲಿಸ್ತಾರೆ. ಸೊ ಅಲ್ಲಿಂದ ನಾನು ಏನೇನು ತಂದಿದ್ದೀನಿ ಅಂದರೆ, ಇದೇನೋ ಒಂಥರ ಫುಡ್ ಅಪ್ಪ, ಅದು ಗೊತ್ತಿಲ್ಲ ಇದೇನು ಅಂತ. ಇದೊಂಥರ ಒಂಥರ ಚೆನ್ನಾಗಿತ್ತು ಅಲ್ಲಿ ಟೇಸ್ಟು, ಅದಕ್ಕೆ ತಗೊಂಬಂದೆ.
ಏ ಇದು ನಿಪ್ಪಟ್ಟು ತರ ಇದು.
ಇದು ಸ್ವಲ್ಪ ತಿನ್ನೋಣ ಅಂತ. ಮತ್ತು ನಮ್ಮ ಅಮ್ಮಂಗೆ ಇದು ತುಂಬ ಇಷ್ಟ, ಡ್ರೈ ಫ್ರೂಟ್ಸು. ಇದು 1000 ರೂಪಾಯಿ ಕೆ ಜಿಯಲ್ಲಿ, ಅದಕ್ಕೆ ನಾನು 1/4 ಕೆ ಜಿನೇ ತಂದಿದ್ದೆ. ಮತ್ತು ಅರ್ಜುನ್ಗೆ ಫೇವ್ರೇಟು ಇದು. ಏನು ಗೊತ್ತಾ, 400 ರೂಪಾಯಿ ಕೆ ಜಿಯಲ್ಲಿ ಬಾಳೆಕಾಯಿ ಚಿಪ್ಸು. ಅದಕ್ಕೆ ಒಂದು ಕೆ ಜಿ ಅರ್ಧ ಕೆ ಜಿ ತಗೊಂಬಂದೆ. ಯಾರು ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಇದು ಗುಲಾಬಿ ಹಲ್ವಾ, ಇದು ಅಷ್ಟೇ ಅರ್ಧ ಕೆ ಜಿ ತಗೊಂಬಂದೆ. ಇದಕ್ಕೆ ಕೆ ಜಿಗೆ 350 ರೂಪಾಯಿ. ನಾನು ಅರ್ಧ ಕೆ ಜಿ ತಂದೆ, 160, 170. ಸಖತ್ತಾಗಿತ್ತು. Full dry fruits, full dry fruits ಇರುತ್ತೆ ಇದರಲ್ಲಿ. ಅಷ್ಟೇ ತಂದಿದ್ದು. ಇನ್ನೇನು ಎಷ್ಟು ತರೋಕ್ಕಾಗುತ್ತೆ, ನಮ್ಮ ಮನೇಲಿ ಯಾರು ತಿನ್ನಲ್ಲ ಏನಿಲ್ಲ, ಅದಕ್ಕೆ ಸ್ವಲ್ಪನೇ ತಂದಿದ್ದು. ಈ ಬರೀ ಇಷ್ಟು ತಂದಿದ್ದೆ, ನೋಡೋಣ ಎಷ್ಟು ದಿನದಲ್ಲಿ ಖಾಲಿ ಮಾಡ್ತಾರೆ ಏನು ಅಂದ್ಬಿಟ್ಟು. ಅಷ್ಟು ಎಷ್ಟು ತಂದಿದ್ದೆ ಗೊತ್ತಾ? ಲಾಸ್ಟ್ ಟೈಮ್ ಎಷ್ಟು ತಂದಿದ್ದೆ ಅರ್ಜುನ? 1.5 ಕೆಜಿ ಹಲ್ವಾ ತಂದಿದ್ದೆ, ಒಂದು ಚಿಪ್ಸ್ ತಂದಿದ್ದೆ, ಎಲ್ಲ ವೇಸ್ಟ್ ಮಾಡಿ ಎಸೆದ್ರು.
ಒಂದು ಬಾಕ್ಸ್ ಫುಲ್ಲು ಇದು ಚಿಪ್ಸ್.
ಇವಾಗ ಅದಕ್ಕೆ ಹಿಂಗೆ ಇಷ್ಟು ತಂದಿದ್ದೆ.
ನಾನು ಚಿಪ್ಸ್ ಅಷ್ಟು ತರಬಾರ್ದಿತ್ತು ಕಣ. ನಾನೇನು ಇವಾಗ ಡಯಟ್ ಒಂದ್ ಎರಡು ಒಂದು
ಪರವಾಗಿಲ್ಲ, ಅದು ಖಾಲಿ ಆಗಂಟ ತಿನ್ನು, ಏನು ಡಯಟ್ ಎಲ್ಲ ಏನಾಗಲ್ಲ. ಹೆಂಗಿದೆಯಮ್ಮ ಅಲ್ವಾ?
ಇದೇನೋ ಗುಲಾಬಿ ಹಲ್ವಾ ಅಂತೆ, ತಿಂತಾ ಇದ್ದೀನಿ, ಚೆನ್ನಾಗಿದೆ.
ಮತ್ತೆ ಇದು ಇಂಪಾರ್ಟೆಂಟ್ ಮರ್ತ್ಬಿಟ್ಟಿದ್ದೀನಿ,
ಏನದು ಕೋಲ್ಗೇಟ್.
Paste brush.
ಹಾಂ, ಅದೇನು
ಸುಮ್ಮನೆ
ಇವತ್ತು ಇನ್ನೊಂದು ಏನು ಸ್ಪೆಷಲ್ಲು ಅಂತಂದರೆ ನಮ್ಮ ಡ್ಯಾಡಿ ಬರ್ಡೇ. ಅವ್ರು ಕೇಳಿಸುತ್ತೆ ಆಚೆ. ನಾವು ಬೆಳಗ್ಗಿಂದ ಅವ್ರಿಗೆ ವಿಷಯ ಮಾಡಿಲ್ಲ. ನಮ್ಗೆಲ್ಲ ನಮ್ಗೆ ಯಾರು ನಾವೆಲ್ಲ ಮರ್ತೋಗ್ಬಿಟ್ಟಿದೀವಿ ಅಂತ ನಮ್ಮ ಡ್ಯಾಡಿ ತಿಳ್ಕೊಬಿಟ್ಟಿದ್ದಾರೆ. ಆದರೆ ನಾವು ನಮ್ಮಮ್ಮ ಮಾತ್ರ ವಿಶ್ ಮಾಡಿದ್ರು. ನಾವು ಅಮ್ಮಂಗೆ ಹೇಳಿದ್ವಿ, ಅಮ್ಮ ನೀನು ವಿಶ್ ಮಾಡು, ನಾವು ವಿಶ್ ಮಾಡೋದಿಲ್ಲ, ಸರ್ಪ್ರೈಸ್ ಆಗಿರಲಿ ಅಂದ್ಬಿಟ್ಟು ಡ್ಯಾಡಿಗೆ ವಿಶ್ ಮಾಡಿಲ್ಲ. ಡ್ಯಾಡಿ ಅದಕ್ಕೆ ಬೇಜಾರಾಗಿ ಕೂತೈತೆ. ಸೊ ಹೋಗ್ಬಿಟ್ಟು ನಾವು ಕೇಕ್ ತಂದ್ಬಿಟ್ಟು ಕಟ್ ಮಾಡಿಸಿ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ವಿಶ್ ಮಾಡಿಲ್ಲ. ಸೊ ಓಕೆ, ಈಗ ಹೋಗಿ ಕೇಕ್ ಎಲ್ಲ ತಂದು ಡೆಕೋರೇಷನ್ ಸ್ವಲ್ಪ ಮಾಡಿ ಆಮೇಲೆ ಸಿಗ್ತೀವಿ ನಿಮಗೆ.
ಸೊ ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀವಿ ಇವಾಗ ಪ್ರಸಾದ ಕೊಡೋಕ್ಕೆ. ಇದೇನಿದು ನಾಯಿ ಸೌಂಡು?
ಈಗ ಪ್ರಸಾದ ತಂದ್ವಿ, ನಮ್ಮ ಅಕ್ಕೆ ಅವ್ರಿಗೆ ಕೊಡೋಣ ಅಂದ್ಬಿಟ್ಟು. ತಾಳಮ್ಮ.
ತೆಗೆದು ನೋಡ್ಬಿಡ್ಬೇಕು ಇವಾಗ.
ನೋಡ್ಬೇಕು ಈಗ ಅವರು.
ಪೊಂಗಲ್ ಅತ್ತಿಗೆಗೆ ಇಷ್ಟ.
ತಾಳಮ್ಮ. ಈಗ ನಮ್ಮ ಅಕ್ಕೆ ಅವ್ರ ಮನೆಗೆ ಪ್ರಸಾದ ಕೊಡೋಕೆ ಬಂದಿದ್ವಿ, ಕೊಟ್ವಿ. ಇನ್ನ 2 ಬಾಕ್ಸ್ ಇದೆ. ಇದೆರಡನ್ನ ಡ್ಯಾನ್ಸ್ ಕ್ಲಾಸ್ಗೊಂದು ಜಿಮ್ಗೊಂದು ಕೊಡಬೇಕು, ಅದಕ್ಕೆ ತಗೊಂಡಿದ್ದೀವಿ. ಓಕೆ, ಈಗ ಬನ್ನಿ ಹೋಗೋಣ. ಹಿಂಗೆ ಇವಾಗ ಮಾಡು, ಇವಾಗ ಮಾಡು.
ಅಯ್ಯಪ್ಪ ಅಯ್ಯಪ್ಪ, ಸೆನ್ಸಾರ್ ಇದು.
ಅಬ್ಬಾ ಅಬ್ಬಾ.
ಓಹೋ, ಸೂಪರ್ ಸೂಪರ್. ಇದೊಂದು ದೊಡ್ಡ ಮಗು ಇದು.
ಈಗ ಡ್ಯಾನ್ಸ್ ಕ್ಲಾಸ್ ಮತ್ತೆ ಜಿಮ್ಗೆ ಎರಡಕ್ಕೂ ಪ್ರಸಾದ ಕೊಟ್ವಿ. ಮತ್ತೆ ಇವಾಗ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಜಿಮ್ಮಲ್ಲೆಲ್ಲ ಫುಲ್ ಸೌಂಡ್ ಹಾಕಿದ್ರು, ಮತ್ತೆ ಆ ರಿಮೋಟ್ ಸಿಗಲಿಲ್ಲ ಎಮರ್ಜೆನ್ಸಿಗೆ. ನಮಗೂ ಇನ್ನು ಡ್ಯಾಡಿಗೆ ಬರ್ಡೇಗೆ ಎಲ್ಲ ತಗೊಂಡೋಗ್ಬೇಕಲ್ಲ ಕೇಕ್ ಎಲ್ಲ. ಸೊ ಅದಕ್ಕೆ ನಮಗೂ ಟೈಮ್ ಆಯಿತು. ಅದು ಅವ್ರು ಆಫ್ ಮಾಡಿ ರಿಮೋಟ್ ಆಫ್ ಮಾಡೋವರೆಗೂ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಕೊಟ್ವಿ. ಈಗ ಡ್ಯಾನ್ಸ್ ಕ್ಲಾಸಿಗೆ ಬಂದ್ಬಿಟ್ಟು ಈಗ ಹೇಳ್ತಾ ಇದ್ದೀನಿ ವಿಷಯ. ಈಗ ನೆಕ್ಸ್ಟು ಏನೇನಾಗುತ್ತೆ, ಕೇಕು ಎಲ್ಲ ಏನೇನು ತಗೊಳ್ತೀವಿ ಎಲ್ಲ ತೋರಿಸ್ತೀವಿ ಬನ್ನಿ.
ಓಕೆ, ಕೇಕ್ ತಗೊಂಡ್ವಿ, ಅರ್ಧ ಕೆಜಿ ತಗೊಂಡ್ವಿ ಸಾಕು. ಇವನು ಮೊನ್ನೆನೂ ತಂದವನೆ ನಮ್ಮ ಅಣ್ಣನ ಬರ್ಡೇ ಕೇಕು. ಸೊ ಅದು ಇನ್ನೂ ಅರ್ಧ ಕೇಕ್ ಹಂಗೆ ಐತೆ ನಮ್ಮ ಮನೇಲಿ ಫ್ರಿಜ್ಜಲ್ಲಿ. ಕಾಲು ಕೆಜಿ ತಗೊಳ್ಳೋಣ ಅಂತ ಹೋದ್ವಿ, ಕಾಲು ಕೆಜಿ ಇರಲಿಲ್ಲ ಇಲ್ಲಿ.
ಹಂಗೆ ಅವತ್ತು ನನಗೂ ಆಗಿತ್ತು. ನಡಿ ಈಗ.
ಓಕೆ, ಇವಾಗ ಹೋಗೋಣ ಬನ್ನಿ.
ಮುಗಿಲ ಬಾನಗಳ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿಯೋದುವೆಯ.
ಈಗ ಡ್ಯಾಡಿನ ಒಳಗಡೆ ರೂಮಲ್ಲಿ ಕೂಡ ಹಾಕಿದ್ದೀವಿ. ಅವರು ಇವತ್ತೆಲ್ಲೂ ಹೋಗ್ಲಿಲ್ಲ, ಹೋಟೆಲ್ಗೆ ಎಲ್ಲೂ ಹೋಗ್ಲಿಲ್ಲ. ಇನ್ನೇನು ಅವ್ರ ಮುಂದೆನೇ ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರನ್ನ ಒಳಗಡೆ ರೂಮಲ್ಲಿ ಬಿಟ್ಟಿದ್ದೀವಿ.
ಸೊ ಇವಾಗ ಡೆಕೋರೇಟ್ ಮಾಡ್ತಿದ್ದಾನೆ.
ಅಂದರೆ ರೂಮಲ್ಲಿ ನಾವು ಕೂಡ ಹಾಕಿದ್ವಿ ಅಂದರೆ ನಾವು ಕೂಡ ಹಾಕಿ ಹೋಗಿ ಬಿಟ್ಟಿದ್ದಲ್ಲ. ಸೊ ಡ್ಯಾಡಿ ಮಲಗಿ ಏನೋ ನೋಡ್ತಿದ್ರು ಮೊಬೈಲಲ್ಲಿ, ಅದಕ್ಕೆ ಹಾಗೆ ಸೈಲೆಂಟಾಗಿ ಚಿಲ್ಕ ಹಾಕ್ಬಿಟ್ಟಿದ್ದೀವಿ. ಅವ್ರಿಗೆ ಇಮ್ಯಾಜಿನೇಷನ್ ಕೂಡ ಇಲ್ಲ ನಾವು ಏನೇನೋ ಇದೆಲ್ಲ ಮಾಡ್ತಿದ್ದೀವಿ ಅಂತ. ವಿಶ್ ಕೂಡ ಮಾಡಿಲ್ಲಲ್ಲ ನಾವು, ನಮಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಾರೆ ಡ್ಯಾಡಿ. ಸೊ ಹಂಗೇ ಮೇಂಟೈನ್ ಮಾಡ್ತಾಯಿದ್ದೀವಿ. ಸೊ ಓಕೆ, ಈಗ ಬನ್ನಿ ಫುಲ್ಲು ಇದು ಡೆಕೋರೇಟ್ ಮಾಡ್ಕೊಬೋಣ.
ಕೊಡು ಮಗ. ಇಷ್ಟು ರೆಡಿ ಆಗಿದೆ ಇವಾಗ. ತೋರ್ಸು. ಸಿಂಪಲ್ ಆಗಿ ಮಾಡ್ತಾ ಇದೀವಿ, ಸಾಕು ಸಿಂಪಲ್ ಆಗಿ. ಏನಂದ್ರೆ ಪ್ರಿಪ್ರೇಷನ್ ಇರಲಿಲ್ಲ.
ಆಡಂಬರ ಎಲ್ಲ ಇಲ್ಲ,
ಸೊ ನಾನು ಇವತ್ತು ಬೆಳಗ್ಗೆ ತಾನೇ ಬಂದಲ್ಲ, ಸೊ ಅದಕ್ಕೋಸ್ಕರ ಇವಾಗ ಕೇಕ್ ಇಡಬೇಕು. ಕೇಕ್ ತಂದಿದ್ದೀವಿ, ಮತ್ತು ಸರ್ಪ್ರೈಸ್ ಆಗಿ ನಮ್ಮ ಡ್ಯಾಡಿಗೆ ಗಿಫ್ಟ್ ತಂದಿದ್ದೀವಿ. ಅದು ಏನು ಅಂದ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀವಿ. ಸೊ ಇವಾಗ ಕೇಕ್ ಇಡ್ತೀವಿ, ಕೇಕ್ ಇಟ್ಬಿಟ್ಟು ತೋರಿಸ್ತೀವಿ ನಿಮಗೆ, ಬನ್ನಿ.
ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿಯೋದುವೆಯ. ಈ ಬೆಳ್ಳನೆ ಓಲೆಯ ಹೇಗೆ.